ಬ್ಯಾಂಕ್ ಅಧ್ಯಕ್ಷೆ ಎ ಎಸ್ ಐ ಸಿ ಹಾಸ್ಪಿಟಲ್ ಕಾರ್ಮಿಕ ಅಧ್ಯಕ್ಷೆ ಭಗವಾನ್ ಭೋಯಿ ಅಂತ ನಾವು ಇದು ಹೈದರಾಬಾದ್ ಕರ್ನಾಟಕದ ಹೈಟೆಕ್ ಗೂಡು ಮಾರುಕಟ್ಟೆ ಮಾಡೋ ಸಲುವಾಗಿ ಐದು ವರ್ಷ ಹಿಡಿದು ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ಅದು ಮೂರು ವರ್ಷದಿಂದ ನಮಗೆ ಸೆಂಟ್ರಲ್ ಗೌರ್ಮೆಂಟ್ದವರು ರಮರಾಬಾದ್ ಕಾಸಿ ನಾಲ್ಕು ಎಕರೆ ಜಾಗ ಕೊಟ್ಟರು ಮತ್ತು ಹದಿನೈದು ಕೋಟಿ ಸೆಂಟ್ರಲ್ ಬಜೆಟ್ ಕೊಟ್ಟರು ಬಜೆಟ್ ಕೊಟ್ಬೇಕು ಈಗ ಟೆಂಡರ್ ಆಯಿತು ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ದಾಗ ಅವ್ರಿಗೆ ಹದಿನೆಂಟು ತಿಂಗಳೊಳಗೆ ಐಟೆಕ್ ಮಾರ್ಕೆಟ್ ಮುಗಿಸ್ಬೇಕಂತೇಳಿ ಟೆಂಡರ್ ಆದ ಬಳಕೆ ಈಗ ಸುಮಾರು ಈಗ ಒಂಬತ್ತು ಹತ್ತು ತಿಂಗಳ ಅದ್ರಾಗ ಇಪ್ಪತ್ತೈದು ಪರ್ಸೆಂಟ್ ಕೆಲಸ ಮಾಡಲಿಲ್ಲ ಇವರು ಮತ್ತು ಕಂಪೌಂಡ್ಸ್ ಸಹಿತಕ್ಕೆ ಮಾಡಲಿಲ್ಲ ಹಿಂಗಾಗಿ ಏನಾದ್ರೂ ಕಂಪೌಂಡ್ಸ್ ಕೆಲಸ ವಿಳಂಬ ಮಾಡ್ಯಾರ ಅದ್ರಾಗ ಸುಮಾರು ಒಂದು ನಾಲ್ಕು ಎಕರೆ ಒಂದು ಅರ್ಧ ಎಕರೆ ಜಗ ಕಬ್ಜೆ ಮಾಡ್ಯಾರ ಆ ಕಬ್ಜಾ ಮಾಡಿ ಜಗಾನು ಇನ್ನೂ ಪೊಲೀಸ್ ಅಧಿಕಾರಿಗಳು ಅಲ್ಲಿ ಜಿಲ್ಲಾ ಅಧಿಕಾರಿಗಳು ಇನ್ನೂ ಬಿಡಿಸಿಲ್ಲ ಇದು ರೇಷ್ಮೆ ಗೂಡ ರೈತರು ಗೂಡು ಬೆಳಿತಾರೆ ಆ ಗೂಡು ಬೆಳೆಯೋದಕ್ಕಿಂತ ಮಾರೋದು ಭಾಳ ಕಷ್ಟದ ಯಾಕಂದ್ರೆ ಬೆಂಗ್ಳೂರು ವಿಭಾಗದಾಗ ರೇಷ್ಮೆ ಗೂಡಿಯನ್ನು ಮಾರೋಕ್ಕೆ ಹೋತಾರೆ ಇಷ್ಟು ಕಷ್ಟ ಅದ ಇಲ್ಲಿ ರೈತರು ರೇಷ್ಮೆ ಗೂಡು ಗುಲ್ಬರ್ಗ ತರಬೇಕು ನಲ್ವತ್ತಿಂದ ಐವತ್ತು ಚೀ ಕಿಲೋ ಚೀಲ್ ಹಾಕ್ಕೊಂಡು ಎರಡು ಮೂರು ನೂರು ಕಿಲೋ ಚೀಲ ಇರ್ತಾವೆ ಸುಮಾರು ಒಂದು ಮುನ್ನೂರು ಕಿಲೋ ಗೂಡಿ ಈಗ ಬಸ್ಸಿನ ತಿಗಿಟೇ ಸಿಗಲ್ಲ ಇಂಥ ಸಮಯದಾಗ ಅವು ಚೀಲ್ಗಳು ತಂದು ಗುಲ್ಬರ್ಗ ತಂದು ಗುಲ್ಬರ್ಗ ಬಸ್ಸಿಗೆ ಹಾಕಿ ಬಸ್ಸಿನ ಮ್ಯಾಗ ಟಾರ್ಪಲ್ ಬಿಗುದು ಚೀಲ್ ಮ್ಯಾಗ ಹಗ್ಗ ಬಿಗುದು ಅಲ್ಲಿ ಹೋಗೋತಕ್ಕ ಹನ್ನೆರಡು ಗಂಟೆ ಆಗ್ತವೆ ಅಲ್ಲಿ ಹೋಗಿ ಬೆಂಗಳೂರು ಹೋಗತಕ್ಕ ಇಂಥ ಕ್ವಾಲಿಟಿ ಗೂಡು ಜಿಲ್ಲೆಗೆ ಗೂಡು ಕ್ವಾಲಿಟಿ ಆಗ್ತದೆ ಯಾಕಂದ್ರೆ ಹನ್ನೆರಡು ಗಂಟೆ ಹೋಗಬೇಕು ಬಸ್ನಾಗ ಹಾಕಿ ಮಾಡಿ ಅದಕ್ಕೆ ಗೂಡಿನ ಕ್ವಾಲಿಟಿನೂ ಒಳ್ಳೆಯಲ್ಲ ಆ ಬೆಂಗ್ಳೂರು ಏನು ಏಳುನೂರ ಎಂಟುನೂರು ಮಾರ್ತು ಅದಕ್ಕೆ ನೂರೈವತ್ತು ಎರಡು ನೂರು ರೂಪಾಯಿ ನಮ್ಮ ಗೂಡು ಕಡಿಮೆ ಮಾಡ್ತವೆ ಆ ಬೆಂಗ್ಳೂರು ವಿಭಾಗದಾಗ ಅವ್ರಿಗೆ ಮಾರ್ಕೆಟ್ ಸಮೀಪ ಇರ್ತದೆ ಅವು ಸಹ ಸಂಕದ್ದಕ್ಷೆ ಎ ಎಸ್ ಐ ಸಿ ಹಾಸ್ಪಿಟಲ್ ಕಾರ್ಮಿಕ ಅಧ್ಯಕ್ಷ ಭಗವಾನ್ ಭೋಯಿ ಅಂತ ನಾವು ಇದು ಹೈದರಾಬಾದ್ ಕರ್ನಾಟಕದ ಹೈಟೆಕ್ ರೇಷ್ಮೆಗೂಡು ಮಾರುಕಟ್ಟೆ ಮಾಡೋ ಸಲುವಾಗಿ ಐದು ವರ್ಷ ಹಿಡಿದು ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ಅದು ಮೂರು ವರ್ಷದಿಂದ ನಮಗೆ ಸೆಂಟ್ರಲ್ ಗೌರ್ಮೆಂಟ್ದವರು ನಬರಾಬಾದ್ ಕಾಸಿಗೆ ನಾಲ್ಕು ಎಕರೆ ಜಾಗ ಕೊಟ್ಟರು ಮತ್ತು ಹದಿನೈದು ಕೋಟಿ ಸೆಂಟ್ರಲ್ ಬಜೆಟ್ ಕೊಟ್ಟರು ಬಜೆಟ್ ಕೊಟ್ಬೇಕು ಈಗ ಟೆಂಡರ್ ಆಯಿತು ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ದಾಗ ಅವ್ರಿಗೆ ಹದಿನೆಂಟು ತಿಂಗಳೊಳಗೆ ಹೈಟೆಕ್ ಮಾರ್ಕೆಟ್ ಮುಗಿಸ್ಬೇಕಂತೇಳಿ ಟೆಂಡರ್ ಆದ ಬಳಕೆ ಈಗ ಸುಮಾರು ಈಗ ಒಂಬತ್ತು ಹತ್ತು ತಿಂಗಳದ ಅದ್ರಾಗ ಇಪ್ಪತ್ತೈದು ಪರ್ಸೆಂಟ್ ಕೆಲಸ ಮಾಡಲಿಲ್ಲ ಇವರು ಮತ್ತು ಕಂಪೌಂಡ್ ಸಹಿತಕ್ಕೆ ಮಾಡಲಿಲ್ಲ ಹಿಂಗಾಗಿ ಏನಾದ್ರೂ ಕಂಪೌಂಡ್ಸ್ ಕೆಲಸ ವಿಳಂಬ ಮಾಡ್ಯಾರ ಅದ್ರಾಗ ಸುಮಾರು ಒಂದು ನಾಲ್ಕು ಎಕರೆ ಒಂದು ಅರ್ಧ ಎಕರೆ ಜಾಗ ಕಬ್ಜೆ ಮಾಡ್ಯಾರ ಆ ಕಬ್ಜೆ ಮಾಡಿ ಜಗಾನು ಇನ್ನೂ ಪೊಲೀಸ್ ಅಧಿಕಾರಿಗಳು ಅಲ್ಲಿ ಡಿ ಜಿಲ್ಲಾ ಅಧಿಕಾರಿಗಳು ಇನ್ನೂ ಬಿಡಿಸಿಲ್ಲ ಇದು ರೇಷ್ಮೆ ಗೂಡ ರೈತ್ರಿ ಏನು ಗೂಡು ಬೆಳಿತಾರೆ ಆ ಗೂಡು ಬೆಳ್ಯೋಕ್ಕಿಂತ ಮಾರೋದು ಭಾಳ ಕಷ್ಟದ ಯಾಕಂದ್ರೆ ಬೆಂಗ್ಳೂರು ವಿಭಾಗದಾಗ ರೇಷ್ಮೆ ಏನು ಮಾರಕ್ಕೆ ಹೋತಾರೆ ಇಷ್ಟು ಕಷ್ಟ ಅದ ಇಲ್ಲಿ ರೈತರು ರೇಷ್ಮೆ ಗೂಡು ಗುಲ್ಬರ್ಗಕ್ಕೆ ತರಬೇಕು ನಲ್ವತ್ತಿಂದ ಐವತ್ತು ಚೀ ಕಿಲೋ ಚೀಲ ಹಾಕ್ಕೊಂಡು ಎರಡು ಮೂರು ನೂರು ಕಿಲೋ ಚೀಲಿ ಇರ್ತಾವೆ ಸುಮಾರು ಒಂದು ಮುನ್ನೂರು ಕಿಲೋ ಗೂಡಿ ಇರ್ತದೆ ಈಗ ಬಸ್ಸಿನ ತಿಗಿಟೇ ಸಿಗಲ್ಲ ಇಂಥ ಸಮಯದಾಗ ಅವು ಚೀಲುಗಳು ತಂದು ಗುಲ್ಬಾರಿಗೆ ತಂದು ಗುಲ್ಬಾರಿಗೆ ಬಸ್ಸಿಗೆ ಹಾಕಿ ಬಸ್ಸಿನ ಮ್ಯಾಗ ಟಾರ್ಪಲ್ ಬಿಗುದು ಚೀಲ ಮ್ಯಾಗ ಹಗ್ಗ ಬಿಗುದು ಅಲ್ಲಿ ತಕ್ಕ ಹನ್ನೆರಡು ಗಂಟೆ ಆಗ್ತದೆ ಅಲ್ಲಿ ಹೋಗಿ ಬೆಂಗಳೂರು ಹೋಗೋತಕ್ಕ ಇಂಥ ಕ್ವಾಲಿಟಿ ಗೂಡು ಜಿಲ್ಲೆಗೆ ಗೂಡು ಕ್ವಾಲಿಟಿ ಆಗ್ತವೆ ಯಾಕಂದ್ರೆ ಹನ್ನೆರಡು ಗಂಟೆ ಹೋಗ್ಬೇಕು ಬಸ್ನಾಗ ಹಾಕಿ ಮಾಡಿ ಅದಕ್ಕೆ ಗೂಡಿನ ಕ್ವಾಲಿಟಿನೂ ಉಳಿಯಲ್ಲ ಆ ಬೆಂಗಳೂರು ಏನು ಏಳುನೂರು ಎಂಟು ಮಾರ್ತು ಅದಕ್ಕೆ ನೂರೈವತ್ತು ಎರಡು ನೂರು ರೂಪಾಯಿ ನಮ್ಮ ಗೂಡು ಕಡಿಮೆ ಮಾಡ್ತದೆ ಆ ಬೆಂಗ್ಳೂರು ವಿಭಾಗದಾಗ ಅವ್ರಿಗೆ ಮಾರ್ಕೆಟ್ ಸಮೀಪ ಇರ್ತದೆ ಅವ್ರು ಸ ಕಡೆ ರೇಟ್ ಆಗಲ್ಲ ಕಾರಣ ಏನಂದ್ರೆ ಕೊಯ್ಲಿ ಮತ್ತು ಒಬ್ಬ ರೈತ ಹೋದ ಕಾರಣ ಸುಮಾರು ಎರಡು ದಿವಸದ್ದು ಮರ್ಕೊಂಬರ್ಲಕ್ಕೆ ಟೈಮ್ ಬೇಕಾಗ್ತದೆ ಹೀಗಾಗಿ ರೈತರಿಗೆ ಇಷ್ಟು ಅನನ್ಕೂಲ ಆಗ್ಲಕತ್ತದ ಈಗ ಹೈದರಾಬಾದ್ ಕರ್ನಾಟಕ ಬೀದರ್ ಗುಲ್ಬರ್ಗ ರಾಯಚೂರು ಬಳ್ಳಾರಿ ಈ ಒಟ್ಟು ಎಲ್ಲಾ ಗುಲ್ಬರ್ಗದಾಗೆ ಅದ ಬೆಂಗಳೂರು ಇಭಾಗದ ಗೂಡಿಲ್ಲ ಎಲ್ಲ ಇಂಡಸ್ಟ್ರೀ ಪ್ಲಾಟ್ ಆಗಿ ನೈಂಟಿ ಪರ್ಸೆಂಟ್ ಗೂಡೆಲ್ಲ ಅಲ್ಲಿ ಕಟ್ಟಾಗ್ಯದ ಈ ಮಹಾರಾಷ್ಟ್ರದು ಹೈದರಾಬಾದ್ ಕರ್ನಾಟಕ ಕೂಡ ಗುಲ್ಬರ್ಗ ಮಾರ್ಲಿಂಗ್ ಹೋಗ್ತದೆ ಇದೆಲ್ಲ ತಿಳ್ಕೊಂಡೆ ರೈತರಿಗೆ ಇದು ಹೈಟೆಕ್ ಮಾರ್ಕೆಟ್ ಸರ್ಕಾರ ಸರ್ವೆ ಮಾಡಿ ಮಾಡ್ಯದ ಈಗ ವಿಳಂಬ ಆಗ ಕಾಣಲಿಲ್ಲ ಏನಂದ್ರೆ ಅಲ್ಲಿ ಜಗ ಕಬ್ಜಾ ಸಾಬ್ ಸಾಫ್ ಅದ ಈಗ ಟೆಂಡರ್ ತಗೊಂಡವ್ರು ಸಾಬ್ ಜನಾನೇ ಅದಾರ ಈಗ ಜಿಲ್ಲಾ ಅಧಿಕಾರಿಗಳು ಅವರೇ ಅದಾರ ನಿಗಮ ಮಂಡಳ ಅಧಿಕಾರ ಅಧ್ಯಕ್ಷರು ಅವರೇ ಅದಾರ ಹೀಗಾಗಿ ಇದು ಇಟ್ಟು ದಿನ ಆದರೂ ಏನೂ ಯಾವುದು ಕೆಲಸ ಆಗ್ಲಕ್ಕತ್ತಿಲ್ಲ ಇವರು ಇದು ಹೈಟೆಕ್ ಮಾರ್ಕೆಟ್ ಮಾಡೋ ಮುಂದೆ ಇವ್ರು ಯಾರೂ ಇರಲಿಲ್ಲ ಐದು ವರ್ಷ ಇಡೀ ಬಂದು ಹತ್ತಿದ್ದೀವಿ ಈ ಅನ್ವರೆ ಕಾಡಿಂದ ಇವ್ರ ಕಾಯಿ ಅಧಿಕಾರ ಬಂದದ ಇವರು ಏನು ಹೈಟೆಕ್ ಮಾರ್ಕೆಟ್ ಆಗ್ತದೆ ಬಿಡ್ತದೆ ಏನೂ ಗೊತ್ತಿಲ್ಲ ಅಧಿಕಾರ ಹೆಂಗೆ ಬಂತು ಅದು ಆಟೋಮೆಟಿಕ್ ಅದು ಅನುವರೆ ಕಾಡಿಂದ ಬಂದದ ಅದು ದುರೂಪ ಎತ್ತಲಕ್ಕತ್ತಾರೆ ಈಗ ಒಂದು ಹೇಳಿ ಇವರು ಈಗ ಹದಿನೆಂಟು ತಿಂಗಳು ಬರೀ ಆರು ತಿಂಗಳು ಹೋದಾಗ ಪೂರಾ ಇವ್ರು ಬಿಲ್ಡಿಂಗ್ ಕಟ್ಟಾಡ ಮಾಡಿ ಮುಗಿಸಿದ್ರು ಸಹ ಈಗ ಅದು ಕಲರ್ ಲೈಟ್ ಫಿಟ್ಟಿಂಗ್ ಮಾಡಿ ಸ್ವಚ್ಛ ಮಾಡಿ ಕೊಡ್ಬೇಕಾದ್ರೆ ಎರಡು ತಿಂಗಳು ಹೋಗ್ತೀವಿ ಏಳು ತಿಂಗಳಾಗ ಕೆಲಸ ಏನು ಮಾಡ್ತಾರೆ ಇವ್ರ ಕಡೆ ಮಾಡೋಕ್ಕಾಗಲ್ಲ ತಕ್ಷಣ ಹದಿನೈದು ದಿವಸ ಒಳಗೆ ಇದು ಟೆಂಡರ್ ಕ್ಯಾನ್ಸಲ್ ಆಗಬೇಕು ಮತ್ತು ಆರು ಒಳಗೆ ನಮ್ಮ ಒಟ್ಟು ಎರಡು ತಿಂಗಳ ನಾವು ಬೇಡಿಕೆ ಇಟ್ಟಿವಿ ಅಂದರೆ ಅರವತ್ತು ದಿವಸ ಒಳಗೆ ಇವು ಹತ್ತೊಂಬತ್ತು ಬೇಡಿಕೆ ಎಲ್ಲ ಇವರು ಪೂರೈಸಲಿಲ್ಲ ಅಂದರೆ ನಾವೇನು ಮಾಡ್ತೀವಿ ಈ ಉಸ್ತುವಾರಿ ಸಚಿವರು ಮನೆ ಮುಂದೆ ದಕ್ಷಿಣ ಎಮ್ ಎಲ್ ಎ ಸಾವ್ರ ಮನೆ ಮುಂದೆ ಈ ಡಿ ಸಿ ಆಫೀಸ್ ಎದುರುಗಡೆ ಅಲ್ಲಿ ರಿಂಗ್ ರೋಡ್ ಎದುರುಗಡೆ ರೇಷ್ಮೆ ಭವನ್ ಎದುರುಗಡೆ ಎಲ್ಲ ಕಡೆ ನಾವು ಹೈದರಾಬಾದ್ ಕರ್ನಾಟಕ ರೀಲರ್ ರೈತರುಗಳು ಕರೆಸಿ ನೂರು ನೂರು ಮಂದಿ ಆ ಜಾಗನ ಕುಂದು ನಾವು ಹಿಂಗೆ ಉಗ್ರವಾದ ಹೋರಾಟ ಮಾಡ್ತೀವಿ ಯಾಕಂದ್ರೆ ಬಜೆಟ್ ಇವ್ರ ಮನೀದಲ್ಲ ಮಾಡ್ಕೊಡಕ ಅವು ಎಷ್ಟು ಕಷ್ಟಪಟ್ಟು ಗೊತ್ತಿಲ್ಲ ಇವ್ರಿಗೆ ಇವರಿಗೆ ಸಂಬಂಧ ಇಲ್ಲ ಈಗ ಅಚಾನಕ್ ಅವ್ರ ಕೈಯಾಗ ಅಧಿಕಾರ ಬಂದ ಅದು ಸಂಪೂರ್ಣ ದುರುಪಯೋಗ ಅಲ್ಲಿ ಡಬರಾಬಾದ್ ಕ್ರಾಸಿಗೆ ಇನ್ನೊಂದು ಏನದ ಅಲ್ಲಿ ಸುಮಾರು ಆರು ಏಳು ನೂರು ಎಂಟುನೂರು ಮನೆಯ ಆಶೀರ್ವಜನಗಳು ಅಲ್ಲಿ ಭಾಳ ಗರೀಬ್ ಮಂದಿರ ಗರೀಬ್ ರೈತರ ಅಲ್ಲಿ ಇಂದಿರಾ ಕ್ಯಾಂಟೀನ್ ನಮ್ಮ ಎಸ್ ಸಿ ಇದ್ರಾಗ ನಮ್ಮ ಹೈಟೆಕ್ ಮಾರ್ಕೆಟ್ದಾಗ ತೆಗಿಬೇಕು ಮತ್ತು ಈಗ ಹೈದರಾಬಾದ್ ಕರ್ನಾಟಕದಾಗ ಏನು ನಮ್ಮ ಫ್ಯಾಕ್ಟ್ರಿ ಹಾಕಬೇಕು ಸರ್ಕಾರ ಎಲ್ಲರ ಟ್ರೈನಿಂಗ್ ಕೊಡಬೇಕು ರೈತರಿಗೆ ಹೆಚ್ಚಾಗಬೇಕು ಅಂದ್ರೆ ಟ್ರೈನಿಂಗ್ ಕೊಡಬೇಕು ಇಲ್ಲ ರೈತರಿಗೆ ಮತ್ತು ಈಗ ಏನು ಮಾಡ್ಬೇಕಂದ್ರೆ ಈಗ ಹೈದರಾಬಾದ್ ಏನು ರೇಷ್ಮೆ ಗೂಡ ರೀಲರ್ಗಳು ಹರ ರಾಮನಗರದಾಗ ಎಲ್ಲಿ ಇಂಡಸ್ಟ್ರೀಸ್ ಅವ ಯಾವ ಇಲ್ಲ ಸಿಡ್ಲಘಟ್ಟ ಕೋಲಾರ ಎಲ್ಲರು ಅಲ್ಲಿ ರೇಷ್ಮೆ ಇಂಡಸ್ಟ್ರೀದಾಗ ಲಕ್ಷ ಜನ ಕೆಲಸ ಮಾಡ್ತಾರೆ ಅಲ್ಲಿ ಗೂಡೇ ಇಲ್ಲ ಅಷ್ಟು ಮಂದಿ ಕೆಲಸ ಮಾಡ್ತಾರೆ ಅದೇ ಗುಲ್ಬರ್ದಾಗ ಯಾಕೆ ಆಗಲ್ಲ ಊಡ್ ಬೆಳೆಯೋರಿಲ್ಲೇ ಊಡು ಹೋಗುದಿಲ್ಲ ಎಲ್ಲ ಇಲ್ಲಿದೆ ಅದಕ್ಕಲ್ಲಿ ಏನು ಮಾಡಬೇಕು ಹೈದರಾಬಾದ್ ಕರ್ನಾಟಕದಾಗ ಈಗ ಮಷಿನರು ಹಾಕ್ತಾರೆ ಸಣ್ಣ ದೊಡ್ಡ ಅದ್ರ ಸಂಪೂರ್ಣ ಜಿ ಎಸ್ ಟಿ ಕಟ್ ಮಾಡ್ಬೇಕು ಒಂದು ಸಣ್ಣ ಮಷೀನ್ ಹಾಕಬೇಕಾದ್ರೆ ಹತ್ತು ಲಕ್ಷದ ಮೂರು ಲಕ್ಷ ಜಿ ಎಸ್ ಟಿ ಆಗ್ತದೆ ಅದು ಸಂಪೂರ್ಣ ಕಟ್ ಮಾಡಬೇಕು ಎಸ್ ಸಿಗ ನೈಂಟಿ ಪರ್ಸೆಂಟ್ ಇತರರ ತೊಂಬತ್ತೈದು ಪರ್ಸೆಂಟ್ ಸಬ್ಸಿಡಿ ಅದ ಆ ಜಿ ಎಸ್ ಟಿ ಇರಲಿ ಅದು ಮೂರುವ ನಾಲ್ಕು ಲಕ್ಷ ಕಟ್ಟೋದಾಗತ್ತೆ ಅದಕ್ಕಲ್ಲಿ ಯಾರು ಕಟ್ತಾ ಇಲ್ಲ ಈ ಸಣ್ಣ ಮಷೀನ್ ಒಬ್ರು ಮನೆಯದ ಅದ ಮನೆಯಾಗ ಒಂದು ಹತ್ತು ಹತ್ತು ಜಾಗ ಇದ್ದರೆ ಸಣ್ಣ ಮಷೀನ್ ಹಾಕೋದು ಐದಾರು ಮಂದಿ ಮನೆಯವರಿಗೆ ಕೆಲಸ ಮಾಡ್ತಾರೆ ಅದು ದೋರ್ದಿ ನಾಲ್ಕು ಬೇಸಂದು ಹಾಕೋಬೋದು ಜನ ದೋರ್ದಿದ್ರೆ ಹತ್ತು ಹಾಕೋಬಹುದು ಇಂಡಸ್ಟ್ರಿ ಇಂಡಸ್ಟ್ರಿಯ ಫ್ಯಾಕ್ಟ್ರಿ ಹಾಕೋಬಹುದು ಈ ರೀತಿ ಸಾವಿರಾರು ಜನ ರೀಲರ್ಗಳು ಆಟೋಮೆಟಿಕ್ ಆಗೋಂಥ ಇದು ಕೆಲಸ ಹೈಟೆಕ್ ಒಂದು ಹೇಳಿ ಅರವತ್ತು ದಿವಸ ಒಳಗೆ ಆಗಲಿಲ್ಲ ಅಂತ ನಾವು ಅದು ಹೋರಾಟ ಮಾಡ್ತೀವಿ ಮ ಎರಡನೇ ಈ ಕೆ ಕೆ ಆರ್ ಡಿ ಬಿ ಅಲ್ಲಿ ಡೀಲರ್ ಮತ್ತು ರೈತರ ಪಟ್ಟಿ ಹೆಸರು ಸೇರಿಸ್ರು ಸುಮಾರು ಐವತ್ತು ಕೋಟಿ ರೊಕ್ಕ ಏನಾದ ಕೆ ಕೆ ಆರ್ ಡಿ ಬಿ ಎಸ್ ಬಿ ಇಲ್ಲಕ್ಕೆ ಈಗ ನಾವು ರೇಷ್ಮೆ ಹೂಡು ಖರೀದಿ ಮಾಡ್ತೀವಲ್ಲ ಬಂಡವಾಳ ಇರಲ್ಲಂತೂ ಖರೀದಿ ನಮ್ಗೆ ಸ್ವಂತ ಬಂಡವಾಳ ಮಾಡಿದಾಗ ನಾವು ಅವ್ರು ಹೊರಗೆ ಒತ್ತಿ ಇಟ್ಟಾಗ ಎಂಬತ್ತು ಪರ್ಸೆಂಟ್ ಅವ್ರಿಗೆ ನಮಗೆ ದುಡ್ಡು ಕೊಡ್ಬೇಕು ಬಡ್ಡಿ ಇಲ್ದೇ ಒಬ್ಬರಿಗೆ ನಲ್ವತ್ತೈದರಿಂದ ಐವತ್ತು ಲಕ್ಷ ಟಾರ್ಗೆಟ್ ಇರಬೇಕು ಇದು ಏನದ ನಮ್ಮ ಒಬ್ರದ್ದು ಬೇಡಿಕೆ ಎಲ್ಲ ಇದು ಹೈದರಾಬಾದ್ ಕರ್ನಾಟಕ ಎಲ್ಲಾರ್ದು ಒಂದು ಭಾಳ ದೊಡ್ಡ ಜವಾಬ್ದಾರಿ ಅದ ಇಂಥ ಕೆಲಸ ಒಂದು ನಿರ್ಲಕ್ಷ್ಯ ಈ ಸದ್ಯ ಇವರು ಸರ್ಕಾರದವ್ರು ಮಾಡಾಕತ್ತಾರ ಇದಕ್ಕೆ ಸಂಬಂಧಪಟ್ಟರು ಅಂದ್ರೆ ನಾವು ಮುಂದೆ ಇದನ್ನು ಉಗ್ರಾದ ಹೋರಾಟ ಮಾಡೋರಿದ್ದೆವು ನಮ್ಮ ಜೊತೆಗೆ ಎಲ್ಲ ಸಂಘಟನೆಯವರು ಸಂಸ್ಥೆಯವರು ರೈತ ಸಂಘದವರು ಎಲ್ಲರದು ನಾವು ಕರೆ ನಾವು ಮುಂದಿನ ಸಾರಿ ಸುಮಾರು ಸಾವಿರಾರು ಮಂದಿಗೆ ಕರೆಸಿ ನಾವು ಉಗ್ರಾದ ಹೋರಾಟ ಮಾಡಿ ಡಿ ಸಿ ಆಫೀಸ್ ಎದ್ರು ಎಲ್ಲರೂ ಹೆದ್ರು ನಾವು ಕೂಸ್ಕೊಂಡ್ರೆ ಉಗ್ರಾದ ಹೋರಾಟ ಮಾಡೋರು ಇದ್ದವು ಇವ್ರು ಏನಾದ್ರು ತಿಳ್ಕೊಂಡು ಜನ ಜಲ್ಲಿ ಮಾಡಿದ್ರೆ ಹೊಯಿತಾರೆ ಇಲ್ಲ ಅಂದ್ರೆ ನಾಳೆ ಇವರು ಎಲ್ಲ ನಾವು ಹಣ ಹೊರಟಿತ್ತು ಯಾವ ಕಾರಣಕ್ಕಾಗಲ್ಲ ರೀ ಇದು ಸೆಂಟ್ರಲ್ ಗೌರ್ಮೆಂಟ್ ಜಗ ಸೆಂಟ್ರಲ್ ಬಜೆಟ್ ಇವ್ರದ್ದೇನು ಮನದ್ ಹೋಗತ್ತದ ನಾವು ರಾತ್ರಿಯಲ್ಲಿ ಇಲ್ಲಿ ದುಡಿತಾ ಇದ್ದೀವಿ ಇವ್ರೇನು ಮನೆಗೆ ಕೊಡಾಕತ್ತಲ್ಲ ಕಾರಣ ಏನು ಹೇಳೋ ಮಾಡೋಕ ಎಲ್ಲರೂ ಕಡ್ರ್ರು ಇನ್ವಾಲ್ವ್ ಆಗಿರೋದ ಅದಕ್ಕಲ್ಲ ಅಂತ ಮಾಡ್ಯಾರ ಇವ್ರು ಹಂಗೆ ಮುಚ್ಚಾಕೆ ನಾವು ಬಿಡಲ್ಲ ಯಾ ಇವ್ರ ಮನಿ ಬಜೆಟ್ ಅಲ್ಲ ಇವ್ರು ಮನಿದಲ್ಲ ನಾವು ಸೆಂಟ್ರಲ್ ಗೌರ್ಮೆಂಟ್ ಜಗ ಸೆಂಟ್ರಲ್ ಬಜೆಟ್ ಅದ ತಕ್ಷಣ ಇವ್ರು ಮಾಡಿಲ್ಲ ಅಂದ್ರೆ ನಾವು ಅರವತ್ತು ದಿವಸ ಟೈಮ್ ಕೊಟ್ಟಿವಿ ಆಮೇಲೆ ಮೂವತ್ತು ಹನ್ನೊಂದು ಎರಡು ಸಾವಿರ ಇಪ್ಪತ್ತ್ನಾಲ್ಕರಿಂದಾಗ ಹನ್ನೊಂದು ಗಂಟೆಗೆ ಎಲ್ಲ ಕಡೆ ಜನಕ್ಕೆ ಶುಗ್ರ ಹೋರಾಟ ಮಾಡಬೇಕಾಗಿತ್ತು ನಮ್ಮ ಸರ್ಕಾರಕ್ಕೆ ವಿನಂತಿ